ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿ. ಕಾಲೇಜ್ ಅಷ್ಟು ಬಿ ಯು ಬಿ ದೊಡ್ಡ ಕ್ಯಾಂಪಸ್ ಅಂತ ಮೂರು ಗೇಟ್ ಅದಾವೆ. ಒಂದು ಎಮ್ ಸಿ ಎ ಮ್ಯಾಲೆ ಒಂದು ಐತಿ. ಮೂರು ಗೇಟ್ ಒಳಗೆ ಯಾರು ಎಲ್ಲಿ ಬಂದ್ರು ಕುಂತಾರೋ ಏನು ಕೇಳಂಗಿಲ್ಲ. ಒಂದು ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಕೊಳ್ಳಾಗ ಐಡೆಂಟಿ ಕಾರ್ಡ್ ಹಾಕೊಂಡು ಈ ಬೇರೆ ಕಾಲೇಜ್ನಾಗ ಅದನ್ನ ನೋಡೇ ಸ್ಟೂಡೆಂಟ್ಸ್ ಒಳಗೆ ಬಿಡ್ತಾರೆ. ಇವರಲ್ಲಿ ಏನೂ ಇಲ್ಲ. ಯಾರು ಹೋಗಲಿ ಬರಲಿ, ಬಿಂದಾಸಾಗ ಹೋಗಾರ, ಬಿಂದಾಸಾಗ ಬರ್ತಾರೆ. ಯಾರು ಬಂದರು ರಕ್ಷಣೆ ಅಂತೂ ಇಲ್ಲರಿ.
ಅಂದ್ರೆ ರಕ್ಷಣೆ ಇಲ್ಲ.
ಎಲ್ಲ ಹೆಣ್ಮಕ್ಳಿಗೂ ಹಿಂಗಾದ್ರ ಮುಂದೆ ಹೆಂಗೆ? ಎಲ್ಲರೂ ಬೋಲ್ಡಾಗಿರಂಗಿಲ್ಲ ಹೆಣ್ಮಕ್ಳು, ಒಬ್ರು ಇದ್ದಂಗೆ ಮತ್ತೊಬ್ರು ಇರಂಗಿಲ್ಲ.
ನಿಮ್ಮ ಮಗಳಿಗೆ ನಿಮ್ಮ ಮಗ
ನಾನೇ ನಾಲ್ಕು ದಿವಸ ಎದಕ್ಕೋ ಆಕಿನ ಕಾಲೇಜಿಗೆ ಹೋದ್ರೆ ನಾನು ಯಾರೂ ಕೇಳಿಲ್ಲ, ನೀವು ಯಾಕೆ ನೀವು ಯಾಕೆ ಬರಾಕತ್ತೀರಿ ಅಂತ ನಾನು ಯಾರೂ ವಿಚಾರ ಮಾಡಲಿಲ್ಲ. ಮೂರು ಗೇಟ್ ಅದಾವೆ ಅದಕ್ಕೆ. ಆ ಕಡೆ ಒಂದು ಐತಿ, ಮುಂದೆ ಫ್ರಂಟ್ ಒಂದು ಐತಿ, ಸೈಡ್ ಒಂದು ಗೇಟ್. ಎಲ್ಲಿ ಹಾಸಿ ಯಾರು ಹೋದರೂ ಏನೂ ಗೊತ್ತಾಗಂಗಿಲ್ಲ.
ನಿಮ್ಮ
ನೀವೇ ಕರ್ಕೊಂಡು ಬರೋದು ಬಿಟ್ಟು ಬರೋದು ಮಾಡ್ತಿದ್ರ?
ಇಲ್ಲರಿ ಸರ್, ನಾ ಈಗ ಆಕಿ ಹಂಗೆ ಅನ್ನೋದಕ್ಕೆ ನಾನು ಖಾಲಿ ಇದ್ನಲ್ಲ, ನಾನು ನಾವೇನು ನಡಿವ ಹಂಗಾರೆ ಬಿಟ್ಟು ಬರ್ತೀನಿ. ಅವ್ರ ಪಪ್ಪ ಅಂತೂ ಯಾವಾಗೂ ಡ್ರೈವರ್ ಕಾರಂತೂ ಇಟ್ಟ ಬಿಟ್ಟಿದ್ರು ಆಕಿಗೆ. ಆಕಿ ಸಂಸ್ಕಾರ ಸ್ಕೂಲಿಗೆ ಹೋಗುವಾಗಿಂದನೂ ನಮ್ಮ ಮಕ್ಳಿಗೆ ನಾವು ಕಾರ್ ಡ್ರೈವರ್ ಇಟ್ಟೇವೆ.
ಆ ಘಟನೆ ನಡಿ ಮುಂದೆ ನೀವು ಇದ್ರಿ ಅಲ್ಲಿ?
ನಾನು ಇದ್ದೆ ಸರ್, ಇದ್ದೆ ನಾನು. ಅದು ಬಿಟ್ಟು ಆಕಿಗೆ ನನಗೆ ಒಂದು ಹತ್ತು ಹನ್ನೆರಡು ಹೆಜ್ಜೆ ಡಿಫ್ರೆನ್ಸ್ ಇತ್ತು.
ನಿಮ್ಮ ಕಣ್ಣೆದುರಿಗೆ ಆತ?
ನಾನು ಕಣ್ಣೆದುರಿಗೆ ಅಂದರೆ ನನಗೆ ಜನ ಮುಖ್ಯದ. ಫಸ್ಟ್ ಆಕಿ ಫೋನೇ ಬಂದೆ ಅಂತಂದ್ಲು. ಅಂದು ಬಂದೆ ಅಂದ ತಕ್ಷಣ ಬರ್ತಾಳಂತ ನಾನು ಅಲ್ಲೇ ಗೇಟಿಗೆ ನಿಂತೆ. ಸ್ಟೂಡೆಂಟ್ಗಳೆಲ್ಲ ಹೊರಗಿಂದ ಒಳಗೆ ಓಡಾಕತ್ರ. ಅವಾಗ ಏನಾಯ್ತು ಅಂತ ನಾನು
ಮೇಡಮ್, ಈಗ ನಿಮ್ಮ ಮಗಳಿಗೆ ಆದಂಗೆ ಮತ್ತೊಬ್ಬರ ಮಕ್ಕಳಿಗೆ ಆಗ್ಬಾರ್ದು.
ಮತ್ತೊಬ್ಬರು ಮಕ್ಳಿಗೆ ಮಕ್ಕಳನ್ನ ಯಾವ ಇದು ಧೈರ್ಯದಿಂದ ಕಳಿಸ್ಬೇಕು ರೀ ಕಾಲೇಜಿಗೆ ನಾವು? ಹಾಂ, ಸೇಫೇ ಇಲ್ಲ. ಮಕ್ಳು ಕಲ್ಯಾಕಂತ ಹೋದ್ರೆ ಹಿಂಗೆ ಹೆಣ ಹಿಂಗೆ ಮನೆಗೆ ಬರ್ತಾರಂದ್ರೆ ಏನು ತಿಳ್ಕೊಳ್ಳೋದು ನಾವು? ಮಕ್ಳಿಗೆ ಕಲಿಬೇಡ ಅಂತ ಸುಮ್ಮ ಮನೆಗೆ ಇಟ್ಕೊಂಡು ಕುಂತ್ರೆ ಚಲೋ. ನಾ ಎಲ್ಲರಿಗೂ ಹಂಗೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಕಲಿಸ್ಬೇಡ್ರಿ, ಹೆಣ್ಮಕ್ಳನ್ನ ಕಲಿಸ್ಬೇಡ್ರಿ. ಕಾಲೇಜ್ನವ್ರು ಹಂಗೆ ಡೊನೇಷನ್ ಅಷ್ಟು ಇಷ್ಟು ಡೊನೇಷನ್ ಕೇಳ್ತಾರೆ. ಸೇಫ್ಟಿ ಇಲ್ಲ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿ. ಕಾಲೇಜ್ ಅಷ್ಟು ಬಿ ಯು ಬಿ ದೊಡ್ಡ ಕ್ಯಾಂಪಸ್ ಅಂತ ಮೂರು ಗೇಟ್ ಅದಾವೆ. ಒಂದು ಎಮ್ ಸಿ ಎ ಮ್ಯಾಲೆ ಒಂದು ಐತಿ. ಮೂರು ಗೇಟ್ ಒಳಗೆ ಯಾರು ಎಲ್ಲಿ ಬಂದ್ರು ಕುಂತಾರೋ ಏನು ಕೇಳಂಗಿಲ್ಲ. ಒಂದು ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಕೊಳ್ಳಾಗ ಐಡೆಂಟಿ ಕಾರ್ಡ್ ಹಾಕೊಂಡು ಈ ಬೇರೆ ಕಾಲೇಜ್ನಾಗ ಅದನ್ನ ನೋಡೇ ಸ್ಟೂಡೆಂಟ್ಸ್ ಒಳಗೆ ಬಿಡ್ತಾರೆ. ಇವರಲ್ಲಿ ಏನೂ ಇಲ್ಲ. ಯಾರು ಹೋಗಲಿ ಬರಲಿ, ಬಿಂದಾಸಾಗ ಹೋಗಾರ, ಬಿಂದಾಸಾಗ ಬರ್ತಾರೆ. ಯಾರು ಬಂದರು ರಕ್ಷಣೆ ಅಂತೂ ಇಲ್ಲರಿ.
ಅಂದ್ರೆ ರಕ್ಷಣೆ ಇಲ್ಲ.
ಎಲ್ಲ ಹೆಣ್ಮಕ್ಳಿಗೂ ಹಿಂಗಾದ್ರ ಮುಂದೆ ಹೆಂಗೆ? ಎಲ್ಲರೂ ಬೋಲ್ಡಾಗಿರಂಗಿಲ್ಲ ಹೆಣ್ಮಕ್ಳು, ಒಬ್ರು ಇದ್ದಂಗೆ ಮತ್ತೊಬ್ರು ಇರಂಗಿಲ್ಲ.
ನಿಮ್ಮ ಮಗಳಿಗೆ
ನಾನೇ ನಾಲ್ಕು ದಿವಸ ಎದಕ್ಕೋ ಆಕಿನ ಕಾಲೇಜಿಗೆ ಹೋದ್ರೆ ನಾನು ಯಾರೂ ಕೇಳಿಲ್ಲ, ನೀವು ಯಾಕೆ ನೀವು ಯಾಕೆ ಬರಾಕತ್ತೀರಿ ಅಂತ ನಾನು ಯಾರೂ ವಿಚಾರ ಮಾಡಲಿಲ್ಲ.
ನಿಮ್ಮ ಮಗ
ಮೂರು ಗೇಟ್ ಅದಾವೆ ಅದಕ್ಕೆ. ಆ ಕಡೆ ಒಂದು ಐತಿ, ಮುಂದೆ ಫ್ರಂಟ್ ಒಂದು ಐತಿ, ಸೈಡ್ ಒಂದು ಗೇಟ್. ಎಲ್ಲಿ ಹಾಸಿ ಯಾರು ಹೋದರೂ ಏನೂ ಗೊತ್ತಾಗಂಗಿಲ್ಲ.
ನಿಮ್ಮ
ನೀವೇ ಕರ್ಕೊಂಡು ಬರೋದು ಬಿಟ್ಟು ಬರೋದು ಮಾಡ್ತಿದ್ರ?
ಇಲ್ಲರಿ ಸರ್, ನಾ ಈಗ ಆಕಿ ಹಂಗೆ ಅನ್ನೋದಕ್ಕೆ ನಾನು ಖಾಲಿ ಇದ್ನಲ್ಲ, ನಾನು ನಾವೇನು ನಡಿವ ಹಂಗಾರೆ ಬಿಟ್ಟು ಬರ್ತೀನಿ. ಅವ್ರ ಪಪ್ಪ ಅಂತೂ ಯಾವಾಗೂ ಡ್ರೈವರ್ ಕಾರಂತೂ ಇಟ್ಟ ಬಿಟ್ಟಿದ್ರು ಆಕಿಗೆ. ಆಕಿ ಸಂಸ್ಕಾರ ಸ್ಕೂಲಿಗೆ ಹೋಗುವಾಗಿಂದನೂ ನಮ್ಮ ಮಕ್ಳಿಗೆ ನಾವು ಕಾರ್ ಡ್ರೈವರ್ ಇಟ್ಟೇವೆ.
ಆ ಘಟನೆ ನಡಿ ಮುಂದೆ ನೀವು ಇದ್ರಿ ಅಲ್ಲಿ?
ನಾನು ಇದ್ದೆ ಸರ್, ಇದ್ದೆ ನಾನು. ಅದು ಬಿಟ್ಟು ಆಕಿಗೆ ನನಗೆ ಒಂದು ಹತ್ತು ಹನ್ನೆರಡು ಹೆಜ್ಜೆ ಡಿಫ್ರೆನ್ಸ್ ಇತ್ತು.
ನಿಮ್ಮ ಕಣ್ಣೆದುರಿಗೆ ಆತ?
ನಾನು ಕಣ್ಣೆದುರಿಗೆ ಅಂದರೆ ನನಗೆ ಜನ ಮುಖ್ಯದ. ಫಸ್ಟ್ ಆಕಿ ಫೋನೇ ಬಂದೆ ಅಂತಂದ್ಲು. ಅಂದು ಬಂದೆ ಅಂದ ತಕ್ಷಣ ಬರ್ತಾಳಂತ ನಾನು ಅಲ್ಲೇ ಗೇಟಿಗೆ ನಿಂತೆ. ಸ್ಟೂಡೆಂಟ್ಗಳೆಲ್ಲ ಹೊರಗಿಂದ ಒಳಗೆ ಓಡಾಕತ್ರ. ಅವಾಗ ಏನಾಯ್ತು ಅಂತ ನಾನು
ಮೇಡಮ್, ಈಗ ನಿಮ್ಮ ಮಗಳಿಗೆ ಆದಂಗೆ ಮತ್ತೊಬ್ಬರ ಮಕ್ಕಳಿಗೆ ಆಗ್ಬಾರ್ದು.
ಮತ್ತೊಬ್ಬರು ಮಕ್ಳಿಗೆ ಮಕ್ಕಳನ್ನ ಯಾವ ಇದು ಧೈರ್ಯದಿಂದ ಕಳಿಸ್ಬೇಕು ರೀ ಕಾಲೇಜಿಗೆ ನಾವು? ಹಾಂ, ಸೇಫೇ ಇಲ್ಲ. ಮಕ್ಳು ಕಲ್ಯಾಕಂತ ಹೋದ್ರೆ ಹಿಂಗೆ ಹೆಣ ಹಿಂಗೆ ಮನೆಗೆ ಬರ್ತಾರಂದ್ರೆ ಏನು ತಿಳ್ಕೊಳ್ಳೋದು ನಾವು? ಮಕ್ಳಿಗೆ ಕಲಿಬೇಡ ಅಂತ ಸುಮ್ಮ ಮನೆಗೆ ಇಟ್ಕೊಂಡು ಕುಂತ್ರೆ ಚಲೋ. ನಾ ಎಲ್ಲರಿಗೂ ಹಂಗೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಕಲಿಸ್ಬೇಡ್ರಿ, ಹೆಣ್ಮಕ್ಳನ್ನ ಕಲಿಸ್ಬೇಡ್ರಿ. ಕಾಲೇಜ್ನವ್ರು ಹಂಗೆ ಡೊನೇಷನ್ ಅಷ್ಟು ಇಷ್ಟು ಡೊನೇಷನ್ ಕೇಳ್ತಾರೆ. ಸೇಫ್ಟಿ ಇಲ್ಲ ಹೆಣ್ಮಕ್ಳಿಗೆ.